ಧ್ರುವ್ ಎಂಬ ಒಬ್ಬ ಯುವಕನು ಕರ್ನಾಟಕದ ಒಂದು ಸಣ್ಣ ಹಳ್ಳಿ ಕಬ್ಬೂರ್ನಲ್ಲಿ ಹುಟ್ಟಿದ. ಬಾಲ್ಯದಿಂದಲೇ ಅವನು ದೇಶದ ಬಗ್ಗೆ ಪ್ರೀತಿ ಹೊಂದಿದ್ದ. ಧ್ವಜಾರೋಹಣ ದಿನದಂದು ಅವನು ಶಾಲೆಯ ಎದುರು ನಿಂತು ಸೈನಿಕರ ಮೆರವಣಿಗೆಯಂತೆ ನಡೆದು, "ನಾನು ಇಂದಿನ ವಿದ್ಯಾರ್ಥಿ, ನಾಳೆಯ ಸೈನಿಕ" ಎಂದು ಘೋಷಿಸುತ್ತಿದ್ದ. ಅವನ ತಂದೆ ಕೃಷಿಕ, ತಾಯಿ ಶಾಲೆಯ ಅಧ್ಯಾಪಕಿ. ಮಧ್ಯಮ ವರ್ಗದ ಜೀವನ, ಆದ್ರೆ ಧೈರ್ಯ ತುಂಬಿದ ಕುಟುಂಬ. ಅಧ್ಯಾಯ 2: ಸೇನೆಗೆ ಪ್ರವೇಶ. ಪಿಯುಸಿ ಮುಗಿಸಿದ ಬಳಿಕ ಧ್ರುವ್ ಆರ್ಮಿಯ ಭರತಿ ರ್ಯಾಲಿಗೆ ಹೋದ. ಸಾವಿರಾರು ಜನರಲ್ಲಿ ಅವನು ಆಯ್ಕೆಯಾಗಿ ಟ್ರೈನಿಂಗ್ಗೆ ಸೇರಿದ. ಮೊದಲ ಬಾರಿಗೆ ಮನೆಬಿಟ್ಟು ದೂರವಾದಾಗ ಅವನಿಗೆ ಆಪ್ತವಲಯದ ಆಸೆ, ತಾಯಿಯ ಅಡುಗೆ ಮತ್ತು ತಂದೆಯ ಬೆನ್ನು ಮೇಲೆ ಕೆಲಸ ಮಾಡುವ ದೃಶ್ಯಗಳು ನೆನಪಾಯಿತು. ಆದ್ರೆ ಅವನು ನಿಲ್ಲಲಿಲ್ಲ. ಶಾರೀರಿಕ ಕಷ್ಟಗಳು, ಮಣ್ಣು, ಕಲ್ಲು, ಭಾರವಾದ ಶಸ್ತ್ರಾಸ್ತ್ರಗಳ ಮಧ್ಯೆ ಧೈರ್ಯದಿಂದ ಮುಂದೆ ನಡೆಯುತ್ತಾ ನಿಜವಾದ ಯೋಧನಾಗಿ ರೂಪಾಂತರಗೊಂಡ. ಅಧ್ಯಾಯ 3: ಕರ್ತವ್ಯದ ಕರೆಯು. ಟ್ರೈನಿಂಗ್ ಮುಗಿದ ಮೇಲೆ ಅವನನ್ನು ಕಾಶ್ಮೀರದ ಎಲ್ಒಸಿ, ಲೈನ್ ಆಫ್ ಕಂಟ್ರೋಲ್ಗೆ ನಿಯೋಜಿಸಲಾಯಿತು. ಅದು ತೀವ್ರ ತಾಪಮಾನ, ಹಿಮಪಾತ ಮತ್ತು ಆತಂಕದ ಪರಿಸ್ಥಿತಿಯಿಂದ ಕೂಡಿತ್ತು. ಧ್ರುವ್ ತನ್ನ ತಂಡದೊಂದಿಗೆ ಗಸ್ತು ಹಾಕುತ್ತಿದ್ದ. ಒಂದು ದಿನ ಪಾಕಿಸ್ತಾನದಿಂದ ಒಳನುಗ್ಗಲು ಯತ್ನಿಸುವ ಉಗ್ರರನ್ನು ಸೆರೆಹಿಡಿಯುವ ಕಾರ್ಯಕ್ಕೆ ಅವನ ತಂಡ ಹೋಗಿದ್ದು, ಭೀಕರ ಗುಂಡಿನ ಚಕಮಕಿ ನಡೆಯಿತು. ಅಧ್ಯಾಯ 4: ವೀರಗತಿಯ ಬದಲಿ. ವೀರವಧುತ್ವನ. ಆ ದಿನದ ವೇಳೆ ಧ್ರುವನ ತಂಡದ ನಾಯಕ ಗಾಯಗೊಂಡರು. ಧ್ರುವ್ ಮುಂದಾಗಿದ್ದು ಬದಲಾಗುವ ಪ್ರಣಾಳಿಕೆಯನ್ನು ತಯಾರಿಸಿದ. ಆತನು ಹಿಮದಲ್ಲಿ ತಕ್ಷಣ ಪಾದಾರ್ಪಣೆ ಮಾಡಿ ನಿಖರವಾಗಿ ನಕ್ಷೆ ಬಳಸಿಕೊಂಡು ಉಗ್ರರ ಜಥೆಯನ್ನು ಸುತ್ತುವರಿದ. ಅವನು ಒಬ್ಬಾತ್ಮವಾಗಿ ಮೂರು ಉಗ್ರರನ್ನು ಹೊಡೆದುರುಳಿಸಿದ. ಆದ್ರೆ ಅಂತಿಮವಾಗಿ ಒಂದು ಗ್ರೆನೇಡ್ ಸ್ಫೋಟದ ಕಾರಣದಿಂದಾಗಿ ಧ್ರುವ್ ಗಂಭೀರ ಗಾಯಗೊಂಡನು. ಸೇನೆಗೆ ಕರೆದು ಆಸ್ಪತ್ರೆಗೆ ಸಾಗಿಸಿದ್ರೂ ಧ್ರುವ್ ತನ್ನ ಕೊನೆಯ ಉಸಿರಲ್ಲಿ, "ಮಾಯಾ ಅಮ್ಮ, ನಾನಂತೂ ಈ ಮಣ್ಣಿಗೆ ನನ್ನ ಕೊನೆಯ ಉಡುಗೊರೆ ಕೊಟ್ಟೆ" ಎಂದು ಹೇಳಿ ತೀವ್ರ ಮೌನದಲ್ಲಿ ಲೀನನಾದನು. ಅಧ್ಯಾಯ 5: ಹೆಮ್ಮೆಯ ಮಗನನ್ನು ಸ್ಮರಣೆ. ಕಬ್ಬೂರು ಹಳ್ಳಿಯಲ್ಲಿ ಧ್ರುವನ ಶವಪೆಟ್ಟಿಗೆ ತಲುಪಿದ ದಿನ ಪೂರ್ಣ ಹಳ್ಳಿ ಮೌನದ ಮೆರವಣಿಗೆಯಲ್ಲಿ ಭಾಗವಹಿಸಿತು. ತಾಯಿಯ ಕಣ್ಣಲ್ಲಿ ಅಳಿದ ಬಿಂದುಗಳ ಮಧ್ಯೆ ಹೆಮ್ಮೆ ಮಿದುಳಲ್ಲಿ ಜ್ವಾಲೆಯಾಗಿ ಹೊಳೆಯುತ್ತಿತ್ತು. ಧ್ರುವ್ಗೆ ಶೌರ್ಯಚಕ್ರ ಆಫ್ಟರ್ ಡೆತ್ ಘೋಷಿಸಲಾಯಿತು.